ಕೊಂಕಣ ರೈಲ್ವೆಯನ್ನು ಪ್ರಕೃತಿಯ ಮಡಿಲಿನಲ್ಲಿ ಓಡುವ ರೈಲು ಎಂದು ಯಾಕೆ ಕರೆಯುತ್ತಾರೆ? 1. ಏಕೆಂದರೆ ಇದು ಕೇವಲ ಬೆಟ್ಟಗಳಲ್ಲಿ ಮಾತ್ರ ಓಡುತ್ತದೆ. 2. ಇದು ರಾತ್ರಿ ಮಾತ್ರ ಓಡುತ್ತದೆ. 3. ಇದು ಹಸಿರು ನದಿ, ಗುಹೆಗಳ ನಡುವೆ ಸಾಗುತ್ತದೆ. 4. ಇದು ನಗರಗಳ ನಡುವೆ ಓಡುತ್ತದೆ. ಉತ್ತರ 3. ಇದು ಹಸಿರು ನದಿ, ಗುಹೆಗಳ ನಡುವೆ ಸಾಗುತ್ತದೆ. ಕೊಂಕಣ ರೈಲ್ವೆ ಯಾವ ವರ್ಷದಲ್ಲಿ ಸ್ಥಾಪಿತವಾಯಿತು? 1. 1989. 2. 1990. 3. 1995. 4. 2001. ಉತ್ತರ 2. 1990. ಕೊಂಕಣ ರೈಲ್ವೆ ಯಾರು ನಿರ್ವಹಿಸುತ್ತಾರೆ? 1. ಭಾರತೀಯ ಸೇನೆ. 2. ಖಾಸಗಿ ಕಂಪನಿ. 3. ಕೊಂಕಣ ರೈಲ್ವೆ ಕಾರ್ಪೊರೇಷನ್ ಲಿಮಿಟೆಡ್. 4. ಕರ್ನಾಟಕ ಸರ್ಕಾರ. ಉತ್ತರ 3. ಕೊಂಕಣ ರೈಲ್ವೆ ಕಾರ್ಪೊರೇಷನ್ ಲಿಮಿಟೆಡ್. ಕೊಂಕಣ ರೈಲ್ವೆ ಮುಖ್ಯವಾಗಿ ಯಾವ ವಿಧದ ಪರಿಸರದ ಮೂಲಕ ಸಾಗುತ್ತದೆ? 1. ನಗರ ಪ್ರದೇಶ. 2. ದಟ್ಟಕಾಡು ಮತ್ತು ಪರ್ವತ ಪ್ರದೇಶ. 3. ಉಷ್ಣ ಮರುಭೂಮಿ. 4. ತಳ ಪ್ರದೇಶ. ಉತ್ತರ 2. ದಟ್ಟಕಾಡು ಮತ್ತು ಪರ್ವತ ಪ್ರದೇಶ. ಕೊಂಕಣ ರೈಲ್ವೆ ಮೂಲಕ ಯಾವ ಹುದ್ದೆಗಳಿಗೆ ನೇಮಕಾತಿ ನಡೆಯುತ್ತವೆ? 1. ಡಾಕ್ಟರ್ ಮತ್ತು ನರ್ಸ್. 2. NPJILP ಟ್ರ್ಯಾಕ್ಮನ್. 3. ಪೈಲಟ್ ಮತ್ತು ಏರ್ ಹೋಸ್ಟೆಸ್. 4. Petrol inspector. ಉತ್ತರ 2. NPJILP ಟ್ರ್ಯಾಕ್ಮನ್. ಕೊಂಕಣ ರೈಲ್ವೆ ಯೋಜನೆಯ ಅತ್ಯಂತ ಕಠಿಣ ಭಾಗ ಯಾವುದು? 1. ಮಾರ್ಗದ ನಕ್ಷೆ ಬರೆಯುವುದು. 2. ಬಜೆಟ್ ನಿರ್ಧಾರ. 3. ನದಿ, ಗುಡ್ಡ, ಗುಹೆಗಳಲ್ಲಿ ನಿರ್ಮಾಣ. 4. ಟಿಕೆಟ್ ದರ ನಿಗದಿ. ಉತ್ತರ 3. ನದಿ, ಗುಡ್ಡ, ಗುಹೆಗಳಲ್ಲಿ ನಿರ್ಮಾಣ. ವಿವರಣೆ: ಈ ಪ್ರದೇಶಗಳ ಭೌಗೋಳಿಕ ಅಡಚಣೆಗಳು ತೀವ್ರವಾಗಿವೆ. ಕೊಂಕಣ ರೈಲ್ವೆಯ ಯೋಜನೆಯನ್ನು ಯಾವ ಉದ್ದೇಶಕ್ಕಾಗಿ ರೂಪಿಸಲಾಯಿತು? 1. ಹಿಮಾಲಯದ ಸಂಪರ್ಕ ಸುಧಾರಣೆಗಾಗಿ. 2. ಕರಾವಳಿ ಭಾಗದ ಸುಧಾರಿತ ಸಂಪರ್ಕಕ್ಕಾಗಿ. 3. ಕರ್ನಾಟಕದ ನಗರ ಅಭಿವೃದ್ಧಿಗಾಗಿ. 4. ಖಾಸಗಿ ಬಸ್ ವ್ಯವಸ್ಥೆ ಅಭಿವೃದ್ಧಿಗೆ. ಉತ್ತರ 2. ಕರಾವಳಿ ಭಾಗದ ಸುಧಾರಿತ ಸಂಪರ್ಕಕ್ಕಾಗಿ. ಕೊಂಕಣ ರೈಲ್ವೆ ಯಾವ ರಾಜ್ಯಗಳ ಮೂಲಕ ಸಾಗುತ್ತದೆ? 1. ಮಹಾರಾಷ್ಟ್ರ, ತಮಿಳುನಾಡು, ಗೋವಾ. 2. ಕರ್ನಾಟಕ, ಗೋವಾ, ಮಹಾರಾಷ್ಟ್ರ. 3. ಕೇರಳ, ಕರ್ನಾಟಕ, ಗುಜರಾತ್. 4. ಮಹಾರಾಷ್ಟ್ರ, ಗುಜರಾತ್, ಆಂಧ್ರಪ್ರದೇಶ. ಉತ್ತರ 2. ಕರ್ನಾಟಕ, ಗೋವಾ, ಮಹಾರಾಷ್ಟ್ರ. ವಿವರಣೆ: ಕೊಂಕಣ ರೈಲ್ವೆ ಈ ಮೂರು ಕರಾವಳಿ ರಾಜ್ಯಗಳ ಮೂಲಕ ಸಾಗುತ್ತದೆ. ಎನ್ಟಿಪಿಸಿ ಅರ್ಥವೇನು? 1. National Technical Personnel Corporation. 2. Non Technical Popular Categories. 3. National Trained Pilot Course. 4. None of the above. Uttara 2. Non Technical Popular Categories.
ಕೊಂಕಣ ರೈಲ್ವೆಯ ಮುಖ್ಯ ಲಕ್ಷಣ ಯಾವುದು? 1. ಅದು ಬಹುತೇಕ ಸಮತಟ್ಟಾದ ಭೂಮಿಯಲ್ಲಿ ನಿರ್ಮಿತವಾಗಿದೆ. 2. ಅದು ಮರುಭೂಮಿಯ ಮೂಲಕ ಸಾಗುತ್ತದೆ. 3. ಅದು ಪರ್ವತ, ನದಿಗಳು, ಗುಹೆಗಳ ನಡುವೆ ಸಾಗುತ್ತದೆ. 4. ಅದು ಕೇವಲ ಒಂದೇ ರಾಜ್ಯದಲ್ಲಿ ಇದೆ. ಉತ್ತರ 3. ಅದು ಪರ್ವತ, ನದಿಗಳು, ಗುಹೆಗಳ ನಡುವೆ ಸಾಗುತ್ತದೆ. ಕೊಂಕಣ ರೈಲ್ವೆಯಲ್ಲಿ ಜಾರಿಗೊಂಡ ಪ್ರಮುಖ ಸುರಕ್ಷತಾ ತಂತ್ರಜ್ಞಾನವೇನು? 1. Manual signal. 2. Block chain ತಂತ್ರಜ್ಞಾನ. 3. Accident prevention system. 4. Wifi ಆಧಾರಿತ ಟ್ರ್ಯಾಕ್. ಉತ್ತರ 3. Accident prevention system.